ಎಲ್ರಿಗೂ ನಮಸ್ಕಾರ. ನಾನು ರಾಜಶ್ರೀ ಶೆಟ್ಟಿ, ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಎಂ ಎ ಅಧ್ಯಯನದಲ್ಲಿ ನಿರತಳಾಗಿದ್ದು, ನಾನು ಸಲ್ಲಿಸಲಿರುವಂತಹ ಶೋಧ ಪ್ರಬಂಧದ ಸಾರವನ್ನು ಇಲ್ಲಿ ಮಂಡಿಸಲಿದ್ದೇನೆ. ಕರ್ನಾಟಕದ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಇತಿಹಾಸದ ಅವಲೋಕನವನ್ನು ಕಾರ್ಕಳ ಒಂದು ಪಕ್ಷಿನೋಟ ಎಂಬ ವಿಷಯದಡಿ ಈ ಅಧ್ಯಯನದಲ್ಲಿ ಮಾಡಲಾಗಿದ್ದು, ಹತ್ತು ಅಧ್ಯಾಯಗಳಲ್ಲಿ ಇದನ್ನು ವಿಂಗಡಿಸಲಾಗಿದೆ. ಅಧ್ಯಾಯ ಒಂದು, ಅಧ್ಯಯನದ ಉದ್ದೇಶದಲ್ಲಿ ಅಧ್ಯಯನಕ್ಕೆ ಮುಖ್ಯ ಕಾರಣ, ಪ್ರೇರಣೆ, ಭಾವನೆಗಳನ್ನು ವಿವರಣೆಗಳೊಂದಿಗೆ ನೀಡಲಾಗಿದೆ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕು ರಮಣೀಯ ಪ್ರಕೃತಿಯ ಸೊಬಗಿನಿಂದ ಕೂಡಿದೆ. ಐತಿಹಾಸಿಕವಾಗಿಯೂ ಮಹತ್ವವನ್ನು ಹೊಂದಿದ್ದು, ಆ ಕುರಿತು ಇಲ್ಲಿ ಉಲ್ಲೇಖಿಸಲಾಗಿದೆ. ಅಧ್ಯಾಯ ಎರಡರಲ್ಲಿ ಕಾರ್ಕಳದ ಭೌಗೋಳಿಕ ವ್ಯಾಪ್ತಿಯನ್ನು ಕ್ಷೇತ್ರ, ವಿಸ್ತಾರ, ಜನಸಂಖ್ಯೆ, ಹವಾಮಾನ, ಸಂಪರ್ಕ ಮಾರ್ಗಗಳನ್ನು ನಕ್ಷೆಗಳೊಂದಿಗೆ ನೀಡಿ ಕಾರ್ಕಳದ ಮೂವತ್ತ ನಾಲ್ಕು ಗ್ರಾಮ ಪಂಚಾಯತ್ ಹಾಗೂ ಐವತ್ತು ಗ್ರಾಮಗಳ ಪಟ್ಟಿಯನ್ನು ಹೋಬಳಿಯನುಸಾರವಾಗಿ ವಿಂಗಡಿಸಿ ವಿವರಿಸಲಾಗಿದೆ. ಅಧ್ಯಾಯ ಮೂರು, ಕಾರ್ಕಳ ನಡೆದು ಬಂದ ದಾರಿ ಒಂದು ರೋಚಕವಾದ ಅಧ್ಯಾಯವಾಗಿದೆ. ಕಾರ್ಕಳದ ಇತಿಹಾಸ, ಅಲ್ಲಲ್ಲಿ ಕೇಳಿಬರುವ ಕೆಲವು ದಂತಕಥೆಗಳು, ಇಲ್ಲಿನ ರಾಜವಂಶಗಳ ಆಳ್ವಿಕೆಗಳ ರೋಮಾಂಚನಕಾರಿ ಸಂಗತಿಗಳನ್ನು ಶಾಸನಗಳ ಆಧಾರದಲ್ಲಿ ವಿವರಿಸಲಾಗಿದೆ. ಕಾರ್ಕಳ ಸರ್ವಧರ್ಮ ಸಮನ್ವಯಕ್ಕೆ ಹೆಸರಾಗಿದೆ. ಜೈನಕಾಶಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಜೊತೆಯಲ್ಲಿ ಇತರ ಮತಗಳಾದ ಹಿಂದೂ, ಕ್ರೈಸ್ತ, ಮುಸಲ್ಮಾನರ ನಡುವಿನ ಸಾಮರಸ್ಯ ಬಾಂಧವ್ಯಗಳನ್ನು ಆಧಾರಗಳ ಮೂಲಕ ವರ್ಣಿಸುವ ಪ್ರಯತ್ನವನ್ನು ಅಧ್ಯಾಯ ನಾಲ್ಕರಲ್ಲಿ ಮಾಡಲಾಗಿದೆ. ಕಾರ್ಕಳ ಆರ್ಥಿಕ ವ್ಯವಹಾರದಲ್ಲಿಯೂ ಮುಂಚೂಣಿಯಲ್ಲಿದ್ದು, ಇಲ್ಲಿನ ಬ್ಯಾಂಕುಗಳ, ಸಹಕಾರಿ ಸಂಘಗಳ ಕುರಿತು ಮಾಹಿತಿಯನ್ನು ಕಲೆ ಹಾಕಲಾಗಿದೆ. ಅಲ್ಲದೆ ಕಾರ್ಕಳ ತಾಲೂಕಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಾಗಿರುವ ಅಪೂರ್ವ ಕ್ರಾಂತಿಯ ಕುರಿತು ದಾಖಲೆಗಳು ಅಧ್ಯಾಯ ಐದರಲ್ಲಿದೆ. ಅಧ್ಯಾಯ ಆರರಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸುವ ಕಾರ್ಕಳದ ಸುತ್ತಮುತ್ತಲಿನ ಮಳೆ, ಬೆಳೆ, ಕೃಷಿ ಚಟುವಟಿಕೆಗಳ ಕುರಿತು ಮಾಹಿತಿಗಳನ್ನು ದಾಖಲಿಸಲಾಗಿದೆ. ನನ್ನ ಹುಟ್ಟೂರಾದ ಕಾರ್ಕಳದ ಎಣ್ಣೆಹೊಳೆಯ ಇತಿಹಾಸ, ಇಲ್ಲಿ ಕೇಳಿಬರುವ ದಂತಕಥೆಗಳು, ಇಲ್ಲಿ ಸಾಹಸ ಸಾಧನೆ ಮಾಡಿದ ವ್ಯಕ್ತಿಗಳ ಕುರಿತು ಸಚಿತ್ರ ಮಾಹಿತಿಯನ್ನು ಕಲೆ ಹಾಕುವ ಪ್ರಯತ್ನವನ್ನು ಅಧ್ಯಾಯ ಏಳರಲ್ಲಿ ಮಾಡಲಾಗಿದೆ.
ಕಾರ್ಕಳ ತಾಲೂಕು ಸಾಂಸ್ಕೃತಿಕವಾಗಿ ಚಟುವಟಿಕೆಗಳಿಗೆ ಹೆಸರಾಗಿದೆ. ಹಿಂದಿನ ಅಧ್ಯಾಯಗಳಲ್ಲಿ ಹೇಳಿರುವಂತೆ ಎಲ್ಲ ಜಾತಿ ಮತ ಧರ್ಮದವರು ಬೆರೆತು ಬಾಳುವ ಉದಾರತೆಯನ್ನು ಇಲ್ಲಿ ಕಾಣಬಹುದು. ಕಲೆ, ಸಾಹಿತ್ಯ, ಸಂಸ್ಕೃತಿಯು ಹರಿಯುವ ನೀರಿನಂತೆ ಸದಾ ಜೀವಂತಿಕೆಯ ಸಂಕೇತವಾಗಿದೆ. ಈ ಅಧ್ಯಯನದ ಪ್ರಮುಖ ಅಂಗ ಇಲ್ಲಿನ ಪ್ರೇಕ್ಷಣೀಯ ಸ್ಥಳಗಳು. ಕಾರ್ಕಳ ಮೂಡುಬಿದ್ರೆಯ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಅನಾದಿ ಕಾಲದಿಂದಲೂ ಜೈನರ ಕೊಡುಗೆ ಬಹಳ ದೊಡ್ಡದು. ಅಧ್ಯಾಯ ಎಂಟರಲ್ಲಿ ಕಾರ್ಕಳದ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಮುಖ್ಯವಾದ ಗೊಮ್ಮಟೇಶ್ವರ ಪ್ರತಿಮೆ, ಚತುರ್ಮುಖ ಬಸದಿ, ವೆಂಕಟರಮಣ ದೇವಸ್ಥಾನ, ಶ್ರೀ ಅನಂತಶಯನ ದೇವಸ್ಥಾನ, ಕೋಟಿ ಚೆನ್ನಯ ಥೀಮ್ ಪಾರ್ಕ್, ಕೋಡ್ಲುತೀರ್ಥ ಜಲಪಾತ ಸೋಮೇಶ್ವರ, ಜೋಮ್ಲುತೀರ್ಥ ಜಲಪಾತ, ಅತ್ತೂರಿನ ಇಗರ್ಜಿ, ವರಂಗ ಕೆರೆ ಬಸದಿ ಹಾಗೂ ಆನೆಕೆರೆ ಚತುರ್ಮುಖ ಬಸದಿ ಇವುಗಳನ್ನು ಸುದೀರ್ಘವಾಗಿ ಅವುಗಳ ಇತಿಹಾಸ ಹಾಗೂ ಸಾಧನೆಗಳ ವರ್ಣನೆಗಳೊಂದಿಗೆ ಪರಿಚಯಿಸಲಾಗಿದೆ. ಈ ಅಧ್ಯಯನದ ಮುಖ್ಯ ಅಧ್ಯಾಯಗಳಲ್ಲಿ ಒಂದಾಗಿರುವ ಈ ಅಧ್ಯಾಯವು ಕಾರ್ಕಳದ ಐತಿಹಾಸಿಕ, ಭೌಗೋಳಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಹಿರಿಮೆಗರಿಮೆಗಳನ್ನು ಎತ್ತಿ ತೋರಿಸುತ್ತದೆ. ಕಾರ್ಕಳ ತಾಲೂಕಿನ ಆಸುಪಾಸಿನ ಗ್ರಾಮ, ಹಳ್ಳಿ ಪ್ರದೇಶಗಳಲ್ಲಿ ಹುಟ್ಟಿ ಬೆಳೆದು ಇಂದು ದೇಶ ವಿದೇಶಗಳಲ್ಲಿ ಮಾಡುತ್ತಿರುವ ಸಾಧನೆ ಮಹತ್ತರವಾದುದು. ಆ ನಿಟ್ಟಿನಲ್ಲಿ ಅಧ್ಯಯನವನ್ನು ಕೈಗೊಂಡಿದ್ದು, ಕಾರ್ಕಳದಲ್ಲಿ ಹುಟ್ಟಿ ಬೆಳೆದ ಹೂಗಳು ಎಂಬ ಶೀರ್ಷಿಕೆಯಡಿ ಸಂಕ್ಷಿಪ್ತವಾಗಿ ಕಟ್ಟಿಕೊಡುವ ಪ್ರಯತ್ನವೇ ಅಧ್ಯಾಯ ಒಂಬತ್ತು. ಅಧ್ಯಾಯ ಹತ್ತರಲ್ಲಿ ಸುದೀರ್ಘವಾದ ವಾಂಗ್ಮಯ ಸೂಚಿಯನ್ನು ನೀಡಿರುವುದಲ್ಲದೆ ಸಂಶೋಧನೆಗೆ ಸಹಕರಿಸಿದ ಎಲ್ಲರನ್ನೂ ಉಲ್ಲೇಖಿಸಲಾಗಿದೆ. ಒಟ್ಟಿನಲ್ಲಿ ಈ ಅಧ್ಯಯನದ ಮೂಲಕ ಕೇವಲ ಒಂದು ಚಿಕ್ಕ ತಾಲೂಕು ಎಂದು ತಿಳಿದಿರುವ ಕಾರ್ಕಳದ ಐತಿಹಾಸಿಕ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ರಾಜಕೀಯ ಸ್ಥಾನಮಾನಗಳನ್ನು ದಾಖಲು ಮಾಡುವ ಪ್ರಾಮಾಣಿಕ ಪ್ರಯತ್ನವನ್ನು ಕೈಗೊಳ್ಳಲಾಗಿದೆ. ನನ್ನ ಸಂಶೋಧನೆಯ ಸಾರಲೇಖವನ್ನು ಮಂಡಿಸಲು ಅವಕಾಶ ನೀಡಿ ಮಾರ್ಗದರ್ಶಕರಾದ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ, ಮುಖ್ಯಸ್ಥರು, ಕನ್ನಡ ವಿಭಾಗ, ಮುಂಬೈ ವಿಶ್ವವಿದ್ಯಾಲಯ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಹಾಗೂ ನನ್ನ ಸಹಪಾಠಿಗಳೆಲ್ಲರಿಗೂ ನನ್ನ ವಂದನೆಗಳು. ಧನ್ಯವಾದಗಳು.